ನಮಸ್ಕಾರ ಎಲ್ರಿಗೂ, ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾಳೆ ನಾವು ಆಚರಣೆ ಮಾಡ್ತಾ ಇರುವಂತಹ ಸಂಕಷ್ಟ ಚತುರ್ಥಿಯ ವಿಶೇಷ ವಿಡಿಯೋನ ನಿಮಗೋಸ್ಕರ ಪ್ರಸಾರ ಮಾಡ್ತಾ ಇದ್ದೇನೆ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ತಿಳಿಸುವಂಥ ಮಾಹಿತಿ ಅಂದರೆ, ನನಗೆ ಹುಷಾರಿಲ್ಲದೆ ಇರುವಂಥ ಕಾರಣ ನನ್ನ ಧ್ವನಿಯಲ್ಲಿ ಸ್ವಲ್ಪ ನಿಮಗೆ ವ್ಯತ್ಯಾಸ ಕಾಣಿಸಬಹುದು. ದಯಮಾಡಿ ಸ್ವಲ್ಪ ಏನಾದರೂ ನಿಮಗೆ ಸರಿಯಾಗಿ ಕೇಳಿಸಿಲ್ಲ ಅಂದರೆ ಕ್ಷಮೆಯನ್ನು ಯಾಚಿಸ್ತೀನಿ. ಯಾಕಂದರೆ ನನಗೆ ಹುಷಾರಿಲ್ಲದೆ ಇರೋ ಕಾರಣ ನನ್ನ ಧ್ವನಿಯಲ್ಲಿ ಸ್ವಲ್ಪ ಬದಲಾವಣೆ ಆಗಿದೆ. ಸೊ ಹಾಗಾಗಿ ನಾನು ರೆಗ್ಯುಲರಾಗಿ ನಿಮಗೆ ವಿಡಿಯೋಗಳನ್ನು ಹಾಕೋಕ್ಕಾಗ್ತಾ ಇಲ್ಲ. ಇದನ್ನು ಹೇಳ್ತಾ ಇವತ್ತಿನ ಒಂದು ವಿಶೇಷ ಸಂಕಷ್ಟ ಚತುರ್ಥಿ ವ್ರತದ ಒಂದು ವಿಡಿಯೋನ ನಿಮಗೆ ಪ್ರಸಾರ ಮಾಡ್ತಾ ಇದ್ದೇನೆ. ಯಾಕಂದರೆ ನಾಳೆ ವಿಶೇಷವಾಗಿ ಈ ಪುಷ್ಯ ಮಾಸದಲ್ಲಿ ಬರುವಂಥ ಒಂದು ಸಂಕಷ್ಟ ಚತುರ್ಥಿ, ಕೃಷ್ಣ ಪಕ್ಷದ ಒಂದು ಸಂಕಷ್ಟ ಚತುರ್ಥಿ ಇದಾಗಿರುತ್ತೆ. ಮೊದಲನೇದಾಗಿ ಪುಷ್ಯ ಮಾಸ ಅಂದ್ರೇ ಬಹಳ ವಿಶೇಷವಾದಂಥ ಒಂದು ಮಾಸ ಅಂತ ಹೇಳ್ತೀವಿ. ಹಾಗಾಗಿ ಮತ್ತೊಂದು ವಿಶೇಷತೆ ಏನು ನಾಳೆ ಅನ್ನೋದಾದರೆ, ನಾಳೆ ಪೂರ್ಣ ದಿನ ನಮಗೆ ಚತುರ್ಥಿ ತಿಥಿ ಪ್ರಾಪ್ತವಾಗಿದೆ ಅನ್ನುವಂಥದ್ದು. ಅಂದರೆ ನಾಳೆ ಸೂರ್ಯೋದಯ ಆರು ಗಂಟೆ ನಲವತ್ತಾರು ನಿಮಿಷದಲ್ಲಿ ಪ್ರಾರಂಭವಾಗ್ತಾ ಇದೆ, ಸೂರ್ಯ ಉದಯವಾಗ್ತಾ ಇದೆ ಅಂತ ಹೇಳ್ಬಹುದು. ಜೊತೆಗೆ ನಮಗೆ ಚಂದ್ರೋದಯ ಇದ್ದರೂ ಕೂಡ ನಾಳೆ ಪೂರ್ಣ ದಿನ, ನಾಳೆ ಸೂರ್ಯೋದಯದಿಂದ ಪೂರ್ಣ ದಿನ ನಮಗೆ ಚತುರ್ಥಿ ತಿಥಿನೇ ಇರುವಂಥದ್ದು. ಮಾರನೇ ದಿನ ಅಂದರೆ ಮಂಗಳವಾರ ಬೆಳಗ್ಗೆ ನಮಗೆ ಎಂಟು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ಚತುರ್ಥಿ ತಿಥಿ ಕೊನೆಗೊಳ್ಳುತ್ತೆ. ತದನಂತರ ಪಂಚಮಿ ಪ್ರಾರಂಭವಾಗುತ್ತೆ ಅನ್ನುವಂಥದ್ದು. ಹಾಗಾಗಿ ವಿಶೇಷವಾಗಿ ಸೂರ್ಯೋದಯದಲ್ಲೂ ನಮಗೆ ಚತುರ್ಥಿ ತಿಥಿ ಇದೆ ನಾಳೆ. ಚಂದ್ರೋದಯಕ್ಕೂ ಕೂಡ ಚತುರ್ಥಿ ತಿಥಿ ಪ್ರಾರಂಭವಾಗಿರುವಂಥದ್ದು, ಪ್ರಾಪ್ತವಾಗಿರುವಂಥದ್ದು. ಅದರಲ್ಲೂ ವೈಶಿಷ್ಟ್ಯವಾಗಿ ನಾಳೆ ಸಂಕಷ್ಟ ಚತುರ್ಥಿ ಅಂದರೆ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಚಂದ್ರನಿಗೆ ಕೂಡ ವಿಶೇಷವಾದಂಥ ಒಂದು ಪೂಜೆ ನಾಳೆ ನಾವು ಮಾಡ್ತೀವಿ. ಈ ಸೋಮವಾರ ಬಂದಿರುವಂಥದ್ದು ಅಂತ ಹೇಳೋದ್ರಿಂದ ಚಂದ್ರನಿಗೂ ನಾವು ಪೂಜೆ ಮಾಡೋದ್ರಿಂದ ಬಹಳ ವೈಶಿಷ್ಟ್ಯತೆ ನಾಳೆ ಬಂದಿರುವಂಥ ಒಂದು ಸಂಕಷ್ಟಹರ ಚತುರ್ಥಿ. ಶೋಭನ ಯೋಗದಲ್ಲಿ ನಾಳೆ ನಾವು ಈ ಒಂದು ಚತುರ್ಥಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಿಮಗೆ ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ, ನಾವು ಜೀವನದಲ್ಲಿ ಯಾವುದಾದ್ರೂ ವ್ರತಗಳನ್ನು ಕಡ್ಡಾಯವಾಗಿ ಮಾಡಲೇಬೇಕು ಅಂದರೆ ಅದು ಎರಡು. ಒಂದು ಏಕಾದಶಿ ವ್ರತವನ್ನು, ಅದನ್ನು ಒಂದು ವ್ರತದಲ್ಲಿ ವ್ರತದ ರೀತಿ ಮಾಡೋದಕ್ಕಿಂತ ಪೂಜೆ ರೀತಿ ನಾವು ಏಕಾದಶಿಯನ್ನು ಆಚರಣೆ ಮಾಡಬೇಕು. ಜೊತೆಗೆ ಸಂಕಷ್ಟಹರ ಚತುರ್ಥಿಯನ್ನು ನಾವು ಆಚರಣೆಯನ್ನು ಮಾಡಬೇಕು. ಇದೆರಡನ್ನ ಮಾಡೋದ್ರಿಂದ ನಮ್ಮ ಎಷ್ಟೋ ಪಾಪಕರ್ಮಗಳು ಹೋಗುತ್ತೆ ಅಂತ ಒಂದು. ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ನಮ್ಮ ಪೂರ್ವಜನ್ಮದ ಕರ್ಮ ಫಲಗಳನ್ನು ನಾವು ಕಳ್ಕೊಳ್ಳಿಕ್ಕೆ ಅನುಕೂಲವಾಗುತ್ತೆ. ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡೋದ್ರಿಂದ ನಮ್ಮ ಇಷ್ಟಾರ್ಥ ಸಿದ್ಧಿಯನ್ನು ನಾವು ಮಾಡಿಕೊಳ್ಳಿಕ್ಕೆ ಅನುಕೂಲವಾಗುತ್ತೆ ಅನ್ನುವಂಥದ್ದು. ಕಡ್ಡಾಯವಾಗಿ ಎರಡನ್ನ ಮಾಡುವಂತಹ ಮನುಷ್ಯನಿಗೆ ಯಾವುದೇ ರೀತಿ ತೊಂದರೆ ತಾಪತ್ರಯಗಳು ಸಾಮಾನ್ಯವಾಗಿ ಬರೋದು ಬಹಳಷ್ಟು ಕಡಿಮೆ.
ಹಾಗಾಗಿ ನೀವು ಕೂಡ ಕಷ್ಟಗಳನ್ನು ಕಳ್ಕೊಳ್ಬೇಕು ಅಂದರೆ ಏಕಾದಶಿಯನ್ನು ಆಚರಣೆ ಮಾಡಿ. ನಿಮಗೆ ಇಷ್ಟವನ್ನು ಯಾವುದಾದ್ರೂ ಇಷ್ಟವಾದಂಥದ್ದನ್ನು ಪಡ್ಕೊಳ್ಬೇಕು ಅಂದರೆ ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆಯನ್ನು ಮಾಡಿ. ಸೊ ನಾಳೆ ಬರುವಂಥ ಸಂಕಷ್ಟ ಚತುರ್ಥಿಯನ್ನು ಹೇಗೆ ಆಚರಣೆ ಮಾಡಬೇಕು ಅಂತನ್ನೋದಾದರೆ, ನಾಳೆ ಪ್ರಾತಃ ಕಾಲದಲ್ಲೇ ಎದ್ದು ನಿಮ್ಮ ಸ್ನಾನ ಹಿನಕಗಳನ್ನೆಲ್ಲ ಮುಗಿಸ್ಕೋಬೇಕು. ಪೂರ್ಣ ದಿನವಾಗಿ ನೀವು ನಿರಾಹಾರರಾಗಿರಬೇಕು. ಅಂದರೆ ಯಾವುದೇ ರೀತಿ ಆಹಾರ ಪದಾರ್ಥಗಳನ್ನು ನಾಳೆ ತೆಗೆದುಕೊಳ್ಬಾರ್ದು. ನಾವು ವಿಶೇಷವಾಗಿ ಹೇಳೋದಂದರೆ ನೀರನ್ನು ಕೂಡ ಕುಡಿಬಾರ್ದು ಅಂತ ಹೇಳ್ತೀವಿ. ಸಂಕಷ್ಟ ಚತುರ್ಥಿಯಲ್ಲಿ ನೀರನ್ನು ಕೂಡ ತೆಗೆದುಕೊಳ್ಳದೆ ಇರುವಂಥ ರೀತಿಯಲ್ಲಿ ಸಂಕಷ್ಟಹರ ಚತುರ್ಥಿ ಮಾಡ್ತೀವಿ. ಆದರೆ ಇಂದು ಆರೋಗ್ಯ ಸಮಸ್ಯೆಗಳು ಅಂತ ಹೇಳಿ ತುಂಬ ಇರೋದ್ರಿಂದ ನಾವು ನೀರನ್ನು ಕುಡಿದೆ ಖಂಡಿತವಾಗ್ಲೂ ಇರೋದಕ್ಕಾಗಲ್ಲ. ಹಾಗಾಗಿ ನೀರನ್ನು ಕುಡಿಬಹುದು, ಆದರೆ ಯಾವುದೇ ರೀತಿ ಆಹಾರಗಳನ್ನು ನಾಳೆ ತೆಗೆದುಕೊಳ್ಬಾರ್ದು. ನಿರಾಹಾರರಾಗಿ ಬೆಳಗ್ಗೆಯಿಂದ ರಾತ್ರಿ ಚಂದ್ರೋದಯದವರೆಗೂ ಕೂಡ ನೀವು ನಿರಾಹಾರರಾಗಿ ಇದ್ದು ಪೂಜೆಯನ್ನು ಮಾಡಬೇಕು. ನಾಳೆ ಬೆಳಗ್ಗೆ ಎಂದಿನಂತೆ ನೀವು ಗಣಪತಿಗೆ ಪೂಜೆಯನ್ನು ಮಾಡಬೇಕು. ಗಣಪತಿಗೆ ನೀವು ವಿಶೇಷವಾಗಿ ನಾಳೆ ಕೊಬ್ಬರಿ ಮತ್ತು ಬೆಲ್ಲವನ್ನು ನೈವೇದ್ಯವನ್ನು ಮಾಡಬೇಕು. ಗಣಪತಿಯ ಜೊತೆ ನಾವು ಚಂದ್ರನಿಗೂ ಕೂಡ ನಾಳೆ ವಿಶೇಷವಾದಂಥ ಪೂಜೆಯನ್ನು ಮಾಡ್ತೀವಿ. ಯಾಕಂದರೆ ಸಂಕಷ್ಟಹರ ಚತುರ್ಥಿ ಅಂದರೆ ಚಂದ್ರನಿಗೂ ಕೂಡ ಇಲ್ಲಿ ಪ್ರಾಧಾನ್ಯತೆ ಇರುವಂಥದ್ದು. ನೀವು ಚಂದ್ರನಿಲ್ಲದ ಪೂಜೆಯನ್ನು ಮಾಡಿದ್ರೆ ಅದು ಸಂಕಷ್ಟಹರ ಚತುರ್ಥಿ ಅಂತ ಹೇಳಿ ಅನ್ನಿಸ್ಕೊಳ್ಳೋದಿಲ್ಲ, ಕೇವಲ ಗಣಪತಿ ಪೂಜೆ ಅಂತ ಹೇಳಿ ಮಾತ್ರ ಅನ್ನಿಸ್ಕೊಳ್ಳುತ್ತೆ. ಚಂದ್ರನ ಜೊತೆಯಲ್ಲಿ ನೀವು ಮಾಡುವಂಥ ಪೂಜೆ ಸಂಕಷ್ಟಹರ ಚತುರ್ಥಿಯ ಒಂದು ಪೂಜೆ ಅಂತ ಹೇಳಿ ಅನ್ನಿಸ್ಕೊಳ್ಳುತ್ತೆ. ಹಾಗಾಗಿ ನಾಳೆ ಚಂದ್ರನಿಗೆ ವಿಶೇಷವಾಗಿ ಹಾಲು ಸಕ್ಕರೆ ನೈವೇದ್ಯ, ಗಣಪತಿಗೆ ಕೊಬ್ಬರಿ ಬೆಲ್ಲ ನೈವೇದ್ಯವನ್ನು ಮಾಡಿ ಬೆಳಗ್ಗೆ ಪೂಜೆಯನ್ನು ಮಾಡಿಕೊಳ್ಳಿ. ಪೂಜೆಯನ್ನು ಮಾಡ್ಕೊಂಡ ನಂತರ ಪೂರ್ಣ ದಿನ ನೀವು ಉಪವಾಸವನ್ನು ಆಚರಣೆ ಮಾಡಬೇಕು. ಸಾಯಂಕಾಲ ನೀವು ಚಂದ್ರೋದಯಕ್ಕೆ ನೀವು ವಿಶೇಷವಾಗಿ ಗಣಪತಿಗೆ ನೈವೇದ್ಯವನ್ನು ಅರ್ಪಣೆಯನ್ನು ಮಾಡಿ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ನೈವೇದ್ಯ ಅಂದ ತಕ್ಷಣ ತುಂಬ ಜನ ಹೆದರ್ಕೊಂಡ್ಬಿಡ್ತಾರೆ, ಮೇಡಮ್ ತರಾವರಿ ಅಡುಗೆಗಳನ್ನ ಮಾಡಬೇಕಾ, ಏನೇನೆಲ್ಲ ಮಾಡಬೇಕಾಗತ್ತೆ ಹಾಗಿದ್ರೆ ಅಂತ ಹೇಳಿ. ಖಂಡಿತವಾಗ್ಲೂ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ನಿಮಗೆ ಏನು ಸಾಧ್ಯ ನೈವೇದ್ಯ ಮಾಡಲಿಕ್ಕೆ ಅದನ್ನು ನೀವು ನೈವೇದ್ಯ ತೋರಿಸಬಹುದು. ಒಂದು ಸಿಹಿಯನ್ನು, ಒಂದು ಪಾಯಸನೋ ಅಥವಾ ಇನ್ನೇನಾದರೂ ಒಂದು ಸಿಹಿಯನ್ನು ನೀವು ಮಾಡಿ ನೈವೇದ್ಯವನ್ನು ಮಾಡಬೇಕು. ನೈವೇದ್ಯವನ್ನು ಮಾಡಿ ನಾನು ಮಾಡುವಂಥ ಒಂದು ಸಂಕಷ್ಟಹರ ಚತುರ್ಥಿ ಏನು ಅಂತ ಹೇಳಿದ್ರೆ, ನಾನು ಯಾವಾಗಲೂ ಕೂಡ ಅಂದರೆ ನಾನು ಬಹಳ ವರ್ಷದಿಂದ ಮಾಡಿದರೂ ಕೂಡ ನಾನು ಯಾವಾಗಲೂ ಸಂಕಷ್ಟಹರ ಚತುರ್ಥಿಯಲ್ಲಿ ಉಪವಾಸವನ್ನು ಕೊನೆಗೊಳಿಸೋದು ಒಂದು ಮೊಸರನ್ನದ ಮೂಲಕ. ಆ ಮೊಸರನ್ನಕ್ಕೆ ನಾನು ಉಪ್ಪನ್ನು ಹಾಕ್ಕೊಳ್ಳೋದಿಲ್ಲ, ಹಾಗೇನೆ ನಾನು ತಿಂದು ನೈವೇದ್ಯವನ್ನು ಸಾರಿ ಉಪವಾಸವನ್ನು ಮುರಿತೀನಿ, ಅಂದರೆ ಕೊನೆಗೊಳಿಸ್ತೀನಿ ಅಂಥೇಳಿ. ತುಂಬ ಜನ ಬೇರೆ ಬೇರೆ ವಿಡಿಯೋಗಳನ್ನೆಲ್ಲ ನೋಡ್ತಿರ್ತೀರಿ, ಅವರು ನೈವೇದ್ಯ ಏನು ದೇವ್ರಿಗೆ ಮಾಡಿರ್ತೀವಿ ಅದನ್ನೇ ನಾವು ಸ್ವೀಕಾರ ಮಾಡ್ಬೋದು, ಉಪ್ಪು ಹಾಕ್ಕೊಂಡಿರೋದೇ ತಿನ್ಬೋದು ಅಂತೆಲ್ಲ ಹೇಳ್ತಾರೆ. ಬಟ್ ಅದು ನಿಮಗೆ ಬಿಟ್ಟಂಥ ವಿಚಾರ. ಬಟ್ ನಾನು ಆಚರಣೆ ಮಾಡ್ಕೊಂಡು ಬಂದಿರೋದು ಏನು ಅಂತ ಹೇಳಿದ್ರೆ, ನಾನು ಯಾವಾಗಲೂ ಏನು ಮಾಡ್ತಾಯಿದ್ದೆ ಅಂದರೆ, ಸಂಕಷ್ಟಹರ ಚತುರ್ಥಿ ಪೂರ್ಣ ಉಪವಾಸ ಮಾಡಿ ನಾನು ಚಂದ್ರನ ದರ್ಶನವನ್ನು ಮಾಡಿ, ರಾತ್ರಿ ಚಂದ್ರನ ದರ್ಶನ ಎಷ್ಟೊತ್ತೇ ಆದರೂ ಕೂಡ ಚಂದ್ರನ ದರ್ಶನವನ್ನು ಮಾಡಿ ತದನಂತರ ನಾನು ಗಣಪತಿಗೆ ಅರ್ಘ್ಯ ಸಾರಿ ನಮಸ್ಕಾರವನ್ನು ಮಾಡಿಕೊಂಡು ಚಂದ್ರನಿಗೆ ಒಂದು ಅರ್ಘ್ಯವನ್ನು ಕೊಟ್ಟು ಉಪ್ಪಿಲ್ಲದೆ ಇರುವಂಥ ಮೊಸರನ್ನವನ್ನು ತಿಂದು ನಾನು ಆ ಒಂದು ವ್ರತವನ್ನು ಸಮಾಪ್ತಿ ಮಾಡ್ಕೊಳ್ತಾ ಇದ್ದೆ.
ಇವಾಗ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಕೆಲವೊಬ್ಬರು ಏನು ಅಡುಗೆ ಮಾಡಿರ್ತಾರೆ ಅದನ್ನೇ ಊಟ ಮಾಡಿಕೊಂಡು ಸಮಾಪ್ತಿ ಮಾಡ್ಕೊಳ್ತಾರೆ. ಇನ್ನೂ ಒಂದು ಸ್ವಲ್ಪ ಜನ ಮಾರನೇ ದಿನವೂ ಮಾಡ್ತಾರೆ. ಅಂದರೆ ಆ ದಿನ ಪೂರ್ಣವಾಗಿ ಏನೂ ಕೂಡ ಸೇವನೆ ಮಾಡೋದಿಲ್ಲ, ಮಾರನೇ ದಿನ ಬೆಳಗ್ಗೆ ಸೇವನೆಯನ್ನು ಮಾಡುವಂಥದ್ದು ಈ ರೀತಿ ಕೂಡ ಮಾಡ್ತಾರೆ. ಆದರೆ ನೀವು ರಾತ್ರಿ ಉಪವಾಸವನ್ನು ಮುರಿಲಿಕ್ಕೆ ಉಪ್ಪಿಲ್ಲದೆ ಇರುವಂಥದ್ದು, ಮೊಸರನ್ನನೇ ತಿನ್ನಬೇಕಂತ ಎಲ್ಲ ಏನಿಲ್ಲ, ನೀವು ಏನು ತಿಂತೀರಿ ಆ ಒಂದು ಆಹಾರ ಪದಾರ್ಥಕ್ಕೆ ಉಪ್ಪನ್ನು ಹಾಕಿರಬಾರ್ದು. ಆ ಉಪ್ಪು ಹಾಕದೇ ಇರುವಂಥ ಆಹಾರವನ್ನೇ ನೀವು ಸೇವನೆಯನ್ನು ಮಾಡಬೇಕು. ಅದು ಒಂದು ವಿಶೇಷವಾದಂಥ ಅನುಗ್ರಹವನ್ನು ಮಾಡುತ್ತೆ ಅನ್ನುವಂಥದ್ದು ನನ್ನ ನಂಬಿಕೆ. ನಾನು ಕೂಡ ಮಾಡಿರೋದ್ರಿಂದ ನಿಮಗೆ ಅದನ್ನು ತಿಳಿಸ್ತಾ ಇದ್ದೀನಿ. ಇನ್ನು ನಿಮಗೆ ಯಾವ ರೀತಿ ನೀವು ಮಾಡ್ತೀರಿ ಅದನ್ನು ನೀವು ಮಾಡಬಹುದು. ತುಂಬ ಜನ ಕೇಳ್ತಾ ಇದ್ರಿ, ಮೇಡಮ್ ಯಾವ ರೀತಿ ಮಾ ಉಪವಾಸವನ್ನು ಕೊನೆಗೊಳಿಸ್ಬೇಕು ಅಂತ ಹೇಳಿ. ಸೊ ಈ ರೀತಿಯಾಗಿ ನಾನು ಉಪವಾಸವನ್ನು ಕೊನೆಗೊಳಿಸ್ತೀನಿ ಅನ್ನುವಂಥದ್ದು. ಸೊ ರಾತ್ರಿ ಚಂದ್ರನ ದರ್ಶನವನ್ನು ಮಾಡಿಕೊಂಡು ಉಪವಾಸವನ್ನು ಕೊನೆಗೊಳಿಸ್ಬೇಕು ಅಂತ ಹೇಳಿದೆ. ಆದರೆ ಚಂದ್ರ ಕೆಲವೊಂದು ಸತಿ ಮೋಡ ಇರುವಂಥ ಪ್ರದೇಶಗಳಲ್ಲಿ ಚಂದ್ರ ದರ್ಶನವನ್ನು ಕೊಡೋದಿಲ್ಲ. ಆಗೇನು ಮಾಡಬೇಕು ನಾವು ಅನ್ನೋದಾದರೆ, ನಾವೇನು ಪೂಜೆ ಮಾಡಿರ್ತೀವಲ್ವಾ, ಆ ಪೂಜೆ ಮಾಡಿರುವಂಥ ಚಂದ್ರನನ್ನೇ ದರ್ಶನವನ್ನು ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ಭೋಜನವನ್ನು ಮಾಡ್ಕೊಳ್ಬಹುದು. ಈ ರೀತಿ ಕೂಡ ನೀವು ಮಾಡ್ಕೊಳ್ಬಹುದು. ಸಾಮಾನ್ಯವಾಗಿ ಚಂದ್ರ ದರ್ಶನ ಆಗೇ ಆಗತ್ತೆ ಹಾಗೆ ಆಗತ್ತೆ. ಆದರೆ ಕೆಲವೊಂದು ಬಾರಿ ನಮಗೆ ಚಂದ್ರನ ದರ್ಶನ ಆಗದೇ ಇರುವಂಥ ಸಮಯದಲ್ಲಿ ಈ ರೀತಿ ನಾವು ಮಾಡ್ಕೊಳ್ಬಹುದು. ವಿಶೇಷವಾಗಿ ನಾಳೆ ಚಂದ್ರನನ್ನು ನೀವು ಒಂದು ಅಕ್ಕಿಯಲ್ಲಿ ಕೈಯಿಂದ ಬರೆದು ಅಥವಾ ಒಂದು ರಂಗೋಲಿಯಿಂದ ಇಟ್ಟು, ಇಲ್ಲಾಂದರೆ ನಿಮಗೆ ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗುತ್ತೆ, ಮತ್ತು ಈ ಚಿನ್ನ ಬೆಳ್ಳಿ ಶಾಪ್ಗಳಲ್ಲೆಲ್ಲ ಚಿಕ್ಕದಾಗಿರುವಂಥ ಒಂದು ತಗಡಿನ ರೀತಿಯಲ್ಲಿ ನಮಗೆ ಚಂದ್ರನ ಒಂದು ಬಿಂಬ ಸಿಗುತ್ತೆ. ಆ ಬಿಂಬನೂ ಕೂಡ ನೀವು ತೊಗೊಂಡು ಬಂದಿಟ್ಕೊಂಡು ಪೂಜೆಯನ್ನು ಮಾಡ್ಕೊಳ್ಬೋದು. ತುಂಬ ಕಡಿಮೆ ಅಮೌಂಟಿಗೆ ಸಿಗುತ್ತೆ. ಅದು ಒಂದ್ಸರಿ ತಂದಿಟ್ಕೊಂಡ್ರೆ ಪ್ರತಿ ಬಾರಿ ನೀವು ಸಂಕಷ್ಟ ಚತುರ್ಥಿ ಮಾಡಿದಾಗೆಲ್ಲ ಅದನ್ನು ಉಪಯೋಗ ಮಾಡ್ಕೊಳ್ಬಹುದು. ಸೊ ಈ ರೀತಿ ನಾವು ಸಂಕಷ್ಟಹರ ಚತುರ್ಥಿಯನ್ನು ನಾಳೆ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಸೊ ಈ ಒಂದು ಸಂಕಷ್ಟಹರ ಚತುರ್ಥಿಗೆ ವಿಶೇಷವಾಗಿ ನಾನು ಒಂದು ಸ್ತೋತ್ರವನ್ನು ನಿಮಗೆ ಹೇಳ್ಕೊಡ್ತೀನಿ. ಈ ಸ್ತೋತ್ರಕ್ಕೆ ನಾವು ಋಣಮೋಚಕ ಗಣೇಶ ಸ್ತೋತ್ರ ಅಂತ ಹೇಳ್ತೀವಿ. ನಾಳೆ ವಿಶೇಷವಾಗಿ ಸೋಮವಾರ ನಮಗೆ ಗಣಪತಿಯ ಒಂದು ಸಂಕಷ್ಟಹರ ಚತುರ್ಥಿ ಪ್ರಾಪ್ತವಾಗಿರುವುದರಿಂದ ತುಂಬ ಜನ ಹೇಳ್ತಾ ಇರ್ತೀರಿ, ಮೇಡಮ್ ನಮಗೆ ಸಾಲಗಳು ತುಂಬ ಇದೆ, ಸಾಲಗಳಿಂದ ಬಳಲೋಗಿದ್ದೀವಿ ಮೇಡಮ್ ಅಂತ ಹೇಳಿ. ಈ ದಿನ ನೀವು ವಿಶೇಷವಾಗಿ ಈ ಒಂದು ಋಣಮೋಚಕ ಗಣೇಶ ಸ್ತೋತ್ರವನ್ನು ಅಥವಾ ಋಣಹರ ಗಣೇಶ ಸ್ತೋತ್ರ ಅಂತ ಕೂಡ ಇದನ್ನು ಕರೀತಾರೆ. ಈ ಗಣೇಶ ಸ್ತೋತ್ರವನ್ನು ಒಂದು ಸಂಕಲ್ಪವನ್ನು ಹೇಳ್ತೀನಿ. ಆ ಸಂಕಲ್ಪವನ್ನು ಕೇಳಿ ಈ ಸ್ತೋತ್ರವನ್ನು ನಾಳೆ ಪಾರಾಯಣ ಮಾಡುವಂಥದ್ದು. ನಿಮ್ಮ ಕೈಯಲ್ಲಿ ಸಾಧ್ಯವಾದರೆ ಇಪ್ಪತ್ತೊಂದು ಬಾರಿ ಪಾರಾಯಣವನ್ನು ಮಾಡಿ ವಿಶೇಷ ಅನುಗ್ರಹ ಸಿಗತ್ತೆ ಅನ್ನುವಂಥದ್ದು. ತುಂಬ ಸರಳವಾದಂಥ ಒಂದು ಶ್ಲೋಕ ಇದು. ಈ ಶ್ಲೋಕವನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ತಾವು ಪಾರಾಯಣವನ್ನು ಮಾಡಿ. ನಾನೊಂದು ಸತಿ ಪಾರಾಯಣವನ್ನು ಮಾಡಿ ನಿಮಗೆ ಕೇಳಿಸ್ತೀನಿ, ನೀವು ಕೂಡ ಪಾರಾಯಣವನ್ನು ಮಾಡಿಕೊಳ್ಳಿ. ಇದಕ್ಕೆ ಒಂದು ಸಣ್ಣ ಸಂಕಲ್ಪ ಬರುತ್ತೆ. ಅಸ್ಯ ಶ್ರೀ ಋಣಹರ್ತೃ ಗಣಪತಿ ಸ್ತೋತ್ರ ಮಂತ್ರಸ್ಯ ಸದಾಶಿವ ಋಷಿ ಅನುಷ್ಟುಪ್ ಛಂದಃ ಶ್ರೀ ಋಣಹರ್ತೃ ಗಣಪತಿ ದೇವತಾ ಗೌಂ ಬೀಜಂ ಗಂ ಶಕ್ತಿ ಗೋಂ ಕೀಲಕಂ ಸಕಲ ಋಣನಾಶನೆ ವಿನಿಯೋಗ ಅಂತ ಹೇಳಿ ಒಂದು ವಿಶೇಷವಾದಂಥ ಒಂದು ಸಂಕಲ್ಪ. ಈ ಸಂಕಲ್ಪವನ್ನು ಕೇಳಿಸ್ಕೊಂಡು ಈ ಒಂದು ಮಂತ್ರವನ್ನು ನೀವು ವಿಶೇಷವಾಗಿ ಇಪ್ಪತ್ತೊಂದು ಬಾರಿ ಪಾರಾಯಣವನ್ನು ಮಾಡಬೇಕು. ಸ್ತೋತ್ರ ಈ ರೀತಿ ಬರುತ್ತೆ. ಸೃಷ್ಟ್ಯಾದೋ ಬ್ರಹ್ಮಣ ಸಮ್ಯಕ್ ಪೂಜಿತಃ ಫಲಸಿದ್ಧಯೇ ಸದೈವ ಪಾರ್ವತೀಪುತ್ರಃ ಋಣನಾಶಂ ಕರೋತು ಮೇ. ತ್ರಿಪುರಸ್ಯ ವಧಾತ್ ಪೂರ್ವಂ ಶಂಭುನಾ ಸಮ್ಯಗರ್ಚಿತಃ ಸದೈವ ಪಾರ್ವತೀಪುತ್ರಃ ಋಣನಾಶಂ ಕರೋತು ಮೇ. ಹಿರಣ್ಯಕಶಿಪ್ವಾದೀನಾಂ ವಧಾರ್ತೆ ವಿಷ್ಣುನಾರ್ಚಿತಃ ಸದೈವ ಪಾರ್ವತೀಪುತ್ರಃ ಋಣನಾಶಂ ಕರೋತು ಮೇ. ಮಹಿಷಸ್ಯ ವಧೇ ದೇವ್ಯಾ ಗಣನಾಥಃ ಪ್ರಪೂಜಿತಃ ಸದೈವ ಪಾರ್ವತೀಪುತ್ರಃ ಋಣನಾಶಂ ಕರೋತು ಮೇ. ತಾರಕಸ್ಯ ವಧಾತ್ ಪೂರ್ವಂ ಕುಮಾರೇಣ ಪ್ರಪೂಜಿತಃ ಸದೈವ ಪಾರ್ವತೀಪುತ್ರಃ ಋಣನಾಶಂ ಕರೋತು ಮೇ. ಭಾಸ್ಕರೇಣ ಗಣೇಶೋ ಹಿ ಪೂಜಿತಶ್ಚ ಸ್ವಸಿದ್ಧಯೇ ಸದೈವ ಪಾರ್ವತೀಪುತ್ರಃ ಋಣನಾಶಂ ಕರೋತು ಮೇ. ಶಶಿನಾ ಕಾಂತಿವೃದ್ಧ್ಯರ್ಥಂ ಪೂಜಿತೋ ಗಣನಾಯಕಃ ಸದೈವ ಪಾರ್ವತೀಪುತ್ರಃ ಋಣನಾಶಂ ಕರೋತು ಮೇ. ಪಾಲನಾಯ ಚ ತಪಸಾಂ ವಿಶ್ವಾಮಿತ್ರೇಣ ಪೂಜಿತಃ ಸದೈವ ಪಾರ್ವತೀಪುತ್ರಃ ಋಣನಾಶಂ ಕರೋತು ಮೇ. ಇದಂ ತು ಋಣಹರಂ ಸ್ತೋತ್ರಂ ತೀವ್ರದಾರಿದ್ರ್ಯನಾಶನಂ ಏಕವಾರಂ ಪಠೇದ್ ನಿತ್ಯಂ ವರ್ಷಮೇಕಂ ಸಮಾಹಿತಃ. ದಾರಿದ್ರ್ಯಂ ದಾರುಣಂ ತ್ಯಕ್ತ್ವಾ ಕುಬೇರ ಸಮತಾಂ ವ್ರಜೇತ್ ಪಠಂತೋಯಂ ಮಹಾಮಂತ್ರಃ ಸಾರ್ಥ ಪಂಚದಶಾಕ್ಷರಃ ಅಂಥೇಳಿ ವಿಶೇಷವಾದಂಥ ಒಂದು ಮಂತ್ರ ಸ್ನೇಹಿತರೆ. ಈ ಒಂದು ಮಂತ್ರವನ್ನು ನೀವು ಇಪ್ಪತ್ತೊಂದು ಬಾರಿ ಅಥವಾ ನೂರ ಎಂಟು ಬಾರಿ ಶಕ್ತಿಯಾನುಸಾರ ನೀವು ಪಾರಾಯಣವನ್ನು ಮಾಡಿ. ಆದರೆ ಇಪ್ಪತ್ತೊಂದು ಬಾರಿ ಪಾರಾಯಣ ಮಾಡುವಂಥದ್ದು ನಿಮಗೆ ವಿಶೇಷ ಅನುಗ್ರಹ ಪ್ರಾಪ್ತವಾಗುತ್ತೆ ಅನ್ನುವಂಥದ್ದು. ನಾಳೆ ತಪ್ಪದೆ ಈ ಒಂದು ಶ್ಲೋಕವನ್ನು ಪ್ರತಿಯೊಬ್ಬರು ಪಾರಾಯಣವನ್ನು ಮಾಡಿ. ಇನ್ನು ಪೂಜೆಗೆ ವಿಶೇಷವಾಗಿ ಒಂದು ಸಂಕಲ್ಪವನ್ನು ನೋಡೋಣ. ಯಾಕಂದರೆ ನಾಳೆ ಪೂಜೆ ಕೂಡ ನೀವು ಸಂಕಲ್ಪವನ್ನು ಮಾಡಿಕೊಂಡೇ ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಪೂಜೆಗೆ ಸಂಕಲ್ಪವನ್ನು ಹೇಳಿಬಿಡ್ತೀನಿ, ಕೇಳಿಸ್ಕೊಳ್ಳಿ. ಕೇಳಿಸ್ಕೊಂಡು ನೀವು ಅಕ್ಷತೆ ಒಂದು ಹೂವನ್ನು ಕೆಳಗಡೆ ಬಿಟ್ಕೊಂಡ್ರೆ ಸಾಕು. ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣೆ ತೀರೆ ಶಾಲಿವಾನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಶ್ರೀಮತ್ ಶೋಭಾಕೃತನಾಮ ಸಂವತ್ಸರೆ ಪುಷ್ಯಮಾಸೆ ಹೇಮಂತ ಋತು ಉತ್ತರಾಯಣೆ ಕೃಷ್ಣಪಕ್ಷೆ ಚತುರ್ಥ್ಯಾಂ ತಿಥೌ ಸೋಮವಾಸರಯುಕ್ತಾಯಾಂ ಶುಭವಾರ ಶುಭನಕ್ಷತ್ರ ಶುಭಯೋಗ ಶುಭಕರಣ ಯುಕ್ತಾಯಾಂ ಶುಭತಿಥೌ ಮಮ ಉಪಾತ್ತ ಸಮಸ್ತ ದುರಿತಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಅಸ್ಮಾಕಂ ಸಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆನಂದ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮಮೋಕ್ಷ ಚತುರ್ವಿಧ ಪುಣ್ಯಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಅಪಮೃತ್ಯುಪೀಡಾ ಪರಿಹಾರದ್ವಾರ ದೀರ್ಘ ಆಯುಷ್ಯ ಅಭಿವೃದ್ಧ್ಯರ್ಥಂ ಅಚಂಚಲ ಭಕ್ತಿ ಸಿದ್ಧ್ಯರ್ಥಂ ಸಮಸ್ತ ಕಾರ್ಯೇಷು ನಿರ್ವಿಘ್ನಪೂರ್ವಕ ಜಯಪ್ರಾಪ್ತ್ಯರ್ಥಂ ವಿದ್ಯಾಧನ ಪಶುಪುತ್ರ ಲಾಭಾದಿ ಸಂಕಷ್ಟಹರ ಗಣಪತಿ ವ್ರತೋಕ್ತ ಸಮಸ್ತ ಫಲವಾಪ್ತ್ಯರ್ಥಂ ಶ್ರೀ ಸಂಕಷ್ಟಹರ ಗಣೇಶ್ವರ ಪ್ರೀತ್ಯರ್ಥಂ ನಾರದ ಪುರಾಣೋಕ್ತ ಪ್ರಕಾರೇಣ ಯಥಾ ಸಂಭಾವಿತ ನಿಯಮೇನ ಯಥಾಮಿಳಿತ ದ್ರವ್ಯೈಃ ಶ್ರೀ ಸಂಕಷ್ಟಹರ ಗಣೇಶ್ವರ ವ್ರತಾಖ್ಯಂ ಕರ್ಮ ಕರಿಷ್ಯೆ ಅಂತ ಹೇಳಿ ಈ ಒಂದು ಸಂಕಲ್ಪ ಮಂತ್ರವನ್ನು ಕೇಳಿಸ್ಕೊಂಡು ತಾವು ಅಕ್ಷತೆ ಮತ್ತು ಹೂವನ್ನು ಕೆಳಗಡೆ ಹಾಕಿದ್ರೆ ಸಾಕು. ಒಂದು ತಟ್ಟೆಯಲ್ಲಿ ಉದ್ದರಣೆ ನೀರು ಹಾಕ್ಕೊಂಡು ಕೆಳಗಡೆ ಬಿಟ್ಕೊಳ್ಬೇಕು. ಈ ರೀತಿ ನಿಯಮವಾಗಿ ಸಂಕಷ್ಟಹರ ಚತುರ್ಥಿಯನ್ನು ನಾವು ಆಚರಣೆ ಮಾಡೋದ್ರಿಂದ ನಾವು ಎಂಥ ಫಲವನ್ನು ಬೇಕಾದರೆ ನಾವು ಸಿದ್ಧಿ ಮಾಡಿಕೊಳ್ಬಹುದು ಸ್ನೇಹಿತರೆ. ಇವತ್ತು ನನ್ನ ಕಂಠದ ಒಂದು ತೊಂದರೆಯಿಂದ ನಾನು ವಿಡಿಯೋ ಮಾಡುವಾಗ ತುಂಬಾ ಡಿಸ್ಟರ್ಬೆನ್ಸ್ ಆಗಿದೆ. ಬಟ್ ನೀವು ಅರ್ಥ ಮಾಡ್ಕೊಳ್ತೀರಿ ನನ್ನ ತೊಂದರೆಯನ್ನು ಅಂತ ಹೇಳಿ ಭಾವಿಸ್ತಾ ಮನಸ್ಸಲ್ಲಿ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ಉತ್ತರವನ್ನು ಕೊಡ್ತೀನಿ ಅಂತ ಹೇಳ್ತಾ ನಮಸ್ಕಾರ.
ಪೂಜ್ಯಾಯ ರಾಘವೇಂದ್ರಾಯ.
ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ. ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ. ಮನೆ ವಿಳಾಸ: ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ, ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ನಂಬರ್ ಐನೂರ ಎಪ್ಪತ್ತೈದು, ಎಂಟನೇ ಮುಖ್ಯ ರಸ್ತೆ, ಶ್ರೀ ಗಣಪತಿ ದೇವಸ್ಥಾನದ ಪಕ್ಕ, ವಾಟರ್ ಟ್ಯಾಂಕ್, ವಿಜಯನಗರ, ಬೆಂಗಳೂರು. ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ನಾಲ್ಕು ಒಂದು ಆರು ನಾಲ್ಕು ನಾಲ್ಕು ಒಂದು ಆರು.